ಚಿಂತಾಮಣಿಯಲ್ಲಿ ಶೂಟ್ ಮಾಡಿರುವ ಸಿನಿಮಾ ಅತಿ ಶೀಘ್ರದಲ್ಲಿ ಬಿಡುಗಡೆ. ನ್ಯೂಸ್ ಫೈವ್ಗೆ ಸ್ವಾಗತ. ವಾಣಿಜ್ಯ ನಗರಿ ಚಿಂತಾಮಣಿ ತಾಲೂಕಿನ ವಿವಿಧ ಭಾಗಗಳು ಅಂದರೆ ಎನ್ಆರ್ ಬಡಾವಣೆ, ಪ್ರಭಾಕರ್ ಬಡಾವಣೆ, ಮರಿನಾಯಕನಹಳ್ಳಿ, ಗಜಾನನ ವೃತ್ತದ ಗಂಗಮ್ಮ ದೇವಾಲಯ, ಅರವಿಂದ್ ಸನ್ ಡಿಸ್ಟ್ರಿಬ್ಯೂಟರ್ ರಸ್ತೆ ಚಿಂತಾಮಣಿ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಬಹಳ ಉತ್ತಮವಾಗಿ ಶೂಟ್ ಮಾಡಿರುವ ಸಿನಿಮಾ ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಿಡುಗಡೆಯಾಗಲಿದೆ. ಈ ಸಿನಿಮಾ ಎಸ್ಎಲ್ವಿಜಿ ಪ್ರೊಡಕ್ಷನ್, ಪ್ರಾಯೋಜಕರು ಶ್ರೀ ನ್ಯೂ ಕರ್ನಾಟಕ ಎಲೆಕ್ಟ್ರಿಷಿಯನ್, ಶ್ರೀ ನ್ಯೂ ಲಕ್ಷ್ಮೀ ವೆಂಕಟೇಶ್ವರ ಪ್ರಸನ್ನ, ನಿರ್ಮಾಪಕರಾದ Papanna, director screen play story Jashwanth Reddy ಮಾಡಿರುವ ಉತ್ತಮ ಸಿನಿಮಾ ಇದಾಗಿದೆ. ಈ ಸಿನಿಮಾದ ಕ್ಯಾಮ್ರಾಮನ್ ಗಜ, ರೈಟರ್ ಅನಿಲ್ ರೆಡ್ಡಿ, ಈ ಒಂದು ಸಿನಿಮಾದ ನಟ ಗಂಗಾಧರ್ ಹಾಗೂ ಪಾರು ಆಗಿದ್ದಾರೆ. ಇನ್ನು ಈ ಸಿನಿಮಾ ಚಿಂತಾಮಣಿ ಜನತೆಯ ನೋಡುಗರ ಗಮನ ಸೆಳೆಯಲು ನಿಮ್ಮ ಮುಂದೆ ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬರ್ತಾ ಇದೆ. ವಿಮಲಾ ದೀಪಕ್, ನ್ಯೂಸ್ ಫೈವ್, ಚಿಂತಾಮಣಿ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.